Hi friends, welcome back to Susheela Kulal Kitchen. Friends, ನಾನು ಇವತ್ತೊಂದು ಇವಾಗ weather ಹೇಗಿದೆ ನೋಡಿ ಫ್ರೆಂಡ್ಸ್, ತುಂಬಾ ಶೀತ ಇದೆ ಅಲ್ವಾ? ಶೀತ ಆಗಿ ಮತ್ತು ಕಫ, ಮಳೆ ಎಲ್ಲ ಬರ್ತಾ ಇದೆ ಅಲ್ಲ, ಹಾಗಾಗಿ ಸ್ವಲ್ಪ ಕಫ ಶೀತ ಎಲ್ಲ ಜಾಸ್ತಿ ಇದೆ ಎಲ್ರಿಗೂ. ಹಾಗಾಗಿ ನಾನು ಆಲೋಚನೆ ಮಾಡ್ತಿದ್ದೆ, ಏನಾದರೂ ಒಂದು ಖಾರ ಖಾರ ರೆಸಿಪಿ ಮಾಡಿ ತೋರಿಸೋಣ ಅಂತ. ಅದು ರೈಸ್ ಐಟಮಲ್ಲಿ ಖಾರ ಖಾರ ಏನಾದರೂ ಮಾಡ್ಕೊಂಡು ತಿನ್ನುವ ಅಂತ ಆ ಥರ ಮನಸ್ಸಾಯಿತು. ಆವಾಗ ನಾನು ಇದೊಂದು ರೆಸಿಪಿ, ನಾನು ಓನ್ ರೆಸಿಪಿ ಮಾಡಿರೋದು, ಓನ್ ರೆಸಿಪಿ ಮಾಡಿ ಟ್ರೈ ಮಾಡಿದ್ದೆ. Pepper rice ಅಂತ ಒಂದು ರೆಸಿಪಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂತು. ಹಾಗೂ ಇದನ್ನು ನಿಮಗೂ ತೋರಿಸು ಅಂತೇಳಿ ಮನಸ್ಸಾಯಿತು. ಹಾಗಾಗಿ ನಿಮಗೂ ಇದೇ ರೆಸಿಪಿಯನ್ನು ಮಾಡಿ ತೋರಿಸ್ತಿದ್ದೇನೆ. ತುಂಬಾ ಚೆನ್ನಾಗಿ ಬರುತ್ತೆ, Pepper rice ಅಂತ ಬರುತ್ತೆ, ಖಾರ ಖಾರ ಇರುತ್ತೆ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಅಷ್ಟು ಜಾಸ್ತಿ ಏನು ಐಟಮ್ ಇಲ್ಲ, ಸಿಂಪಲ್ ಆಗಿರುವಂಥ ಐಟಮ್ ಹಾಕ್ಕೊಂಡು ಮಾಡ್ಕೊಬೋದು. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಆಗಿ. Thank you friends.
ಬನ್ನಿ ಫ್ರೆಂಡ್ಸ್, ನೋಡಿ ನಮ್ಮದು Pepper rice ready ಆಗಿದೆ ನೋಡಿ. ಇದೇ ಥರ ರೈಸ್ ನಿಮಗೂ ಮಾಡ್ಕೋಬೇಕಲ್ವ ಫ್ರೆಂಡ್ಸ್? ನೋಡಿ ಚೆನ್ನಾಗಿ ಬರ್ತಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ನೋಡಬೇಕಾದ್ರೇ ಗೊತ್ತಾಗುತ್ತೆ ಯಾವ ಥರ ಬಂದಿದೆ ಅಂತೇಳಿ. ಸೂಪರ್ ಆಗಿರುವಂಥ ಖಾರ ಖಾರ ಆಗಿರುವಂಥ Pepper rice ನಿಮಗೂ ಮಾಡ್ಕೋಬೇಕಲ್ವ ಫ್ರೆಂಡ್ಸ್? ಹಾಗಾದರೆ ತಡೆ ಯಾಕೆ, ಈ ವಿಡಿಯೋವನ್ನು ನೋಡಿ. ಫಸ್ಟ್ ನಾನಿದೀಗ ಸೋನಾ ಮಸೂರಿ ರೈಸ್ ಈ ಲೋಟದಲ್ಲಿ 2 ಲೋಟದಷ್ಟು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳ್ಕೊಂಡು ಬಂದಿದ್ದೇನೆ. ಚೆನ್ನಾಗಿ ತೊಳ್ಕೊಂಡು ನಂತರ ಇದೀಗ ಬೇಯಿಸಲಿಕ್ಕೆ ನಾನು ಇದೇ ಲೋಟದಲ್ಲಿ 2 ಲೋಟ ಅಕ್ಕಿ ತಗೊಂಡಿದ್ದೆ. ಅದಕ್ಕೆ 2.75 ಕಪ್ಪಷ್ಟು ಲೋಟದಷ್ಟು ನೀರು ಹಾಕ್ಕೊಂಡ್ರೆ ಆಯಿತು, ಕರೆಕ್ಟಾಗಿರುತ್ತೆ. ಅನಂತರ ನಾನು ಇದೀಗ ಹಸಿ ಬಟಾಣಿ ರಾತ್ರಿ ನೆನೆಸಿಟ್ಟಿದ್ದೆ, ಬಟಾಣಿ, ಅದನ್ನು ನಾನು ಇದರ ಜೊತೆನೇ ಹಾಕ್ತಾಯಿದ್ದೇನೆ. ಬೆಳಗ್ಗೆದ್ದು ಸ್ವಲ್ಪ ತೊಳ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಅನಂತರ ಈ ನೀರಿಗೆ ಕರೆಕ್ಟಾಗಿ ಉಪ್ಪು ಹಾಕುವಷ್ಟು, ಉಪ್ಪು ರುಚಿಗೆ ಬರುವಷ್ಟು ಉಪ್ಪು ಹಾಕಿದರೆ ಸಾಕು. ಆನಂತರ ಇದು ಬಾಸ್ಮತಿ ಲೀಫ್ ಫ್ರೆಂಡ್ಸ್, ಇಷ್ಟನ್ನು ಹಾಕಿ ನಾವು ಸ್ಟವ್ ಆನ್ ಮಾಡಿಕೊಂಡು ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡುವ, ಯಾಕಂದರೆ ಇದು ಉಪ್ಪೆಲ್ಲ ಕರೆಕ್ಟಾಗಿ ಸೆಟ್ ಆಗಲಿ. ಇದನ್ನು 2 ವಿಷಲ್ ಕೂಗಿಸಬೇಕು ಕುಕ್ಕರಲ್ಲಿ. ಕೂಗಿಸಿದಾಗ ಅನ್ನ ರೆಡಿಯಾಗಿರ್ತದೆ. ಇವಾಗ ಅನ್ನ ರೆಡಿಯಾಗಿದೆ ಫ್ರೆಂಡ್ಸ್. ನಂತರ ಈ ಎಲೆಯನ್ನು ತೆಗಿಬೋದು, ಇಡೀ ಎಲೆಯನ್ನು. ಇದೀಗ ನಾವು ಒಗ್ಗರಣೆಗೆ ಮಾಡ್ಕೊಳ್ಳುವ. ಒಗ್ಗರಣೆಗೆ ಸ್ವಲ್ಪ ಪುದೀನ, ಕೊತ್ತಂಬರಿ, ಆನಂತರ ಈರುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿ, ಆಮೇಲೆ ಬೆಳ್ಳುಳ್ಳಿ. ಶುಂಠಿಯನ್ನು ನಾನು ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೇನೆ, ಬೆಳ್ಳುಳ್ಳಿಯನ್ನು ಸಣ್ಣ ಸಣ್ಣ. ಆನಂತರ ಒಂದು ಲೆಮನ್, ಆಮೇಲೆ ಬಾಸ್ಮತಿ ಲೀಫು, ಆನಂತರ ತುಪ್ಪ ಬೇಕಿದ್ದಕ್ಕೆ ಸ್ವಲ್ಪ, ಮತ್ತು ಪೆಪ್ಪರ್ ಮೇನ್ ಬೇಕು, ಸ್ವಲ್ಪ ಜೀರಿಗೆ, ಅಷ್ಟು ಬೇಕಿದ್ದಕ್ಕೆ. ಇವಾಗ ಮಾಡ್ಕೊಂಡು ಬರುವ ಅಡಿಗೆ. ಫಸ್ಟ್ ಸ್ಟವ್ ಆನ್ ಮಾಡಿಕೊಂಡು ನಾನೊಂದು ಅಗಲ ಬಾಣಲೆ ತಗೊಂಡಿದ್ದೇನೆ. ಬಾಣಲೆಗೆ ಫಸ್ಟ್ ನಾನಿದೀಗ ಬಾಸ್ಮತಿ ಎಲೆ ಹಾಕ್ತಾಯಿದ್ದೇನೆ. ಇದು ಹಾಕಿದಾಗ ತುಂಬ ಫ್ಲೇವರ್ ಇರ್ತದೆ ಬಾಸ್ಮತಿ ಎಲೆ ಹಾಕಿದಾಗ. ಆನಂತರ ನಾವು ಈರುಳ್ಳಿಯನ್ನು ಫ್ರೈ ಮಾಡಲಿಕ್ಕೆ ಹಾಕ್ತಾಯಿದ್ದೇನೆ.
ಅನಂತರ ನೋಡಿ, ಇದೀಗ ಅನ್ನ ಸಹ ರೆಡಿಯಾಗಿದೆ. ಅನ್ನವನ್ನು ನಾವು ಈ ಥರ ಸಟ್ಕದಲ್ಲಿ ಇದು ಮಾಡಬೇಕು. ಬಿಸಿ ಅನ್ನ ಇರಬೇಕಾದ್ರೆ, ಅಂದರೆ ಅನ್ನ ಹುಡಿ ಆಗೋದಿಲ್ಲ, ಇಲ್ಲಾಂದರೆ ಹುಡಿ ಆಗ್ತದೆ. ಅನಂತರ ಫ್ರೆಂಡ್ಸ್, ಇದೀಗ ಈರುಳ್ಳಿ ಫ್ರೈ ಆಗಿದೆ. ಇವಾಗ ನಾನು ಬೆಳ್ಳುಳ್ಳಿ ಮತ್ತು ಶುಂಠಿಯನ್ನು ಹಾಕ್ತಾಯಿದ್ದೇನೆ. ಇದೊಂಚೂರು ಫ್ರೈ ಆಗಲಿ. ಬೇಕಂದರೆ ನಿಮಗೆ ಜೀರಿಗೆಯನ್ನು ಈ ಟೈಮಲ್ಲೇ ಹಾಕ್ಕೋಬೋದು. ಅನಂತರ ನಾನೀಗ ಬಾಸ್ಮತಿ ಅನ್ನವನ್ನು ಹಾಕ್ತಾಯಿದ್ದೇನೆ ಇದಕ್ಕೆ. ಅನಂತರ ಮೈನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಇದಕ್ಕೆ ಪೆಪ್ಪರ್ ಬೇಕು. ಕಾಳುಮೆಣಸಿನ ಪುಡಿ 2.5 ಸ್ಪೂನಷ್ಟು ಹಾಕ್ಕೊಂಡಿದ್ದೇನೆ. ಅಂದರೆ ಲೈಟ್ ಖಾರ ಬರ್ತದೆ, ಜಾಸ್ತಿ ತುಂಬ ಖಾರ ಬರೋದಿಲ್ಲ. ನಮಗೆ ಗಂಟ್ಲಿಗೆ ಸ್ವಲ್ಪ ಸ್ವಲ್ಪ ಲೈಟ್ ಖಾರ ಸಿಗ್ತದೆ. ಈಗ ಮಕ್ಕಳೆಲ್ಲ ಸ್ವಲ್ಪ ಖಾರ ಎಲ್ಲ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಪೆಪ್ಪರ್ ಈ ಥರ ಕಷಾಯ ಮಾಡಿದರೆ ತಿನ್ನೋದಿಲ್ಲ. ಮತ್ತು ಫ್ರೆಂಡ್ಸ್, ಇದಕ್ಕೆ ಅನಂತರ ನಾನು ಕೊತ್ತಂಬರಿ ಮತ್ತು ಪುದೀನ ಸಹ ಹಾಕ್ತಾಯಿದ್ದೇನೆ. ಅನಂತರ ಒಂಚೂರು ತುಪ್ಪ ಹಾಕ್ತಾಯಿದ್ದೇವೆ. ತುಪ್ಪ ಹಾಕಿ ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸಿಂಗ್ ಮಾಡಿದ ನಂತರ ಇವಾಗ ನಾನು ಲೆಮನ್ ಇದೆ ನೋಡಿ, ಆ ರಸವನ್ನು ಇದಕ್ಕೆ ಹಿಂಡ್ತಾ ಇದ್ದೇನೆ. ಫೈನಲಲ್ಲಿ ಸ್ಟವ್ ಎಲ್ಲ ಆಫ್ ಮಾಡಿದ ನಂತರ ಹಾಕ್ತಾ ಇದ್ದೇನೆ. ಇವಾಗ ಒಂದ್ಸಲ ಎಲ್ಲ ಚೆನ್ನಾಗಿ ಮಿಕ್ಸಿಂಗ್ ಮಾಡಿ, ನಾನಂದರೆ ಫಸ್ಟಿಗೆ ಜೀರಿಗೆ ಹಾಕಲಿಲ್ಲ, ಆದ ಕಾರಣ ಲಾಸ್ಟಿಗೆ ಹಾಕ್ತಾಯಿದ್ದೇನೆ. ಸ್ವಲ್ಪ ತುಪ್ಪ ಹಾಕಿ ಜೀರಿಗೆ 1 ಸ್ಪೂನಷ್ಟು ತುಪ್ಪ ಜೀರಿಗೆ ಹಾಕ್ತಾಯಿದ್ದೇನೆ. ಅಂದರೆ ಒಳ್ಳೆ ಡೈಜೆಷನಿಗೆಲ್ಲ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೇನೆ, ಚೆನ್ನಾಗಿರುತ್ತೆ. ಅಂದರೆ ಫ್ರೆಂಡ್ಸ್, ನಾನು ಆವಾಗ ಹೇಳಿದಾಗೇ ಈಗ ಮಕ್ಕಳು ಖಾರ ಎಲ್ಲ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಪೆಪ್ಪರೆಲ್ಲ ಕಷಾಯ ಮಾಡಿದರೆ ತಿನ್ನಲಿಕ್ಕೆ ಇಷ್ಟಪಡೋದಿಲ್ಲ, ಕುಡಿಲಿಕ್ಕೆಲ್ಲ. ಆವಾಗ ಈ ಥರ ರೈಸಲ್ಲಿ ಅಂದರೆ ರೈಸ್ ಐಟಮ್ ಹೆಚ್ಚಿನ ಮಕ್ಕಳಿಗೆ ಇಷ್ಟ ಇರ್ತದೆ ಇವಾಗಿನ ಮಕ್ಕಳಿಗೆ. ಆವಾಗ ಈ ಥರ ಪೆಪ್ಪರ್ ಇದ್ರ ಜೊತೆ ಅಂದರೆ ಈಗ ಸಣ್ಣ ಮಕ್ಕಳಿಗಾದರೆ 1 ಸ್ಪೂನ್ ಅಷ್ಟೆಲ್ಲ ಹಾಕ್ಕೊಂಡು ಆ ಥರ ಮಾಡಿ ಕೊಡ್ಬೋದು. ಲೈಟ್ ಲೈಟ್ ಗಂಟ್ಲಿಗೆಲ್ಲ ಖಾರ ಸಿಗ್ತದಲ್ಲ, ಶೀತಕ್ಕೆಲ್ಲ ಚೆನ್ನಾಗಿರ್ತದೆ, ಕೆಮ್ಮಿಗೆ ಶೀತಕ್ಕೆಲ್ಲ ಈ ಥರ ಮಾಡಿ ಸಹ ಕೊಡ್ಬೋದು. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ ಫ್ರೆಂಡ್ಸ್. Thank you friends, support ಮಾಡ್ತಾ ಇರೋದಕ್ಕೆ.